ಹಾಯ್ ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಚ್ಚಾ ಆಯುಷ್ ರೊಮ್ಯಾಂಟಿಕ್ ಪ್ರೇಮ ಕಥೆ ಭಾಗ 1. ಇವತ್ತಿನಿಂದ ಹೊಸ ಕಥೆಯೊಂದನ್ನು ಶಾನ್ವಿ ಕನ್ನಡ ಕಾದಂಬರಿ ಚಾನೆಲ್ನಲ್ಲಿ ಹಾಕ್ತಾ ಇದ್ದೀನಿ. ರೀ ಮಿಸ್ಟರ್, ನಿಮಗೆ ಹೇಳ್ತಾ ಇರೋದು, ನಿಮಗೆ ಕಿವಿ ಕೇಳಿಸ್ತಿಲ್ವಾ ಅಥವಾ? ಟ್ರಾವೆಲ್ ಬ್ಯಾಗನ್ನು ದೂಡಿದಾಗ ಅವಳ ಕಾಲ ಮೇಲೆ ಅದರ ವೀಲ್ ಹರಿಯಿತು. ಆ ಶಂಖದಿಂದಲೇ ಬಂದರೆ ತೀರ್ಥ, ಯಾರು ಹೇಳಬೇಕೋ ಅವರೇ ಹೇಳ್ತಾರೆ ನಿಮಗೆ. Thank you uncle, thank you so much. ನಿಮ್ಮ ಚಾರ್ಜ್ ಮೇಲೆ ಇದು ಎಕ್ಸ್ಟ್ರಾ. 500 ರೂಪಾಯಿಯ ಒಂದು ನೋಟನ್ನು ಅವರಿಗಿತ್ತಳು. ಗೀತಾಗೆ ಎರಡನೇದು ಹೆಣ್ಣು ಮಗು ಆದಾಗ ಸ್ವಲ್ಪ ಬೇಸರವಾಗಿತ್ತು. ಮೊದಲನೇ ಮಗಳ ಮೇಲಿದ್ದ ಅಕ್ಕರೆ ಎರಡನೇ ಮಗಳ ಮೇಲಿರಲಿಲ್ಲ. ಪತ್ನಿ ಎರಡನೇ ಮಗುವಿನ ಮೇಲೆ ತೋರುತ್ತಿದ್ದ ಅಸಡ್ಡೆಯನ್ನು ಬಹುಬೇಗ ಅರ್ಥಮಾಡಿಕೊಂಡುಬಿಟ್ಟಿದ್ದರು ಈಶ್ವರ್. ಅಂದಿನಿಂದ ಇಚ್ಚಾ ಅಪ್ಪನ ಮಗಳಾಗಿಯೇ ಬೆಳೆದುಬಿಟ್ಟಿದ್ದಳು. ತಮ್ಮ ಮಕ್ಕಳ ಮೇಲೆ ಭೇದಭಾವ ತೋರಿಸಬಾರದೆಂದುಕೊಂಡಿದ್ದ ಈಶ್ವರ್ ಪತ್ನಿಯ ಅನಾದರಣೆಗೆ ಒಳಗಾಗುತ್ತಿದ್ದ ಇಚ್ಚಾಳ ಮೇಲೆ ಸ್ವಲ್ಪ ಅತಿಯಾಗಿಯೇ ಪ್ರೀತಿ ಹರಿಸುತ್ತಿದ್ದರು. ತನ್ನ ಪುತ್ರಿ ಎಂದರೆ ಅದು ಇಚ್ಚಾ ಎಂದೇ ಅರ್ಥ. ರಾತ್ರಿ ಮಲಗುವ ಮೊದಲೇ ಇಚ್ಚಾ ಮುಖವನ್ನು ಒಮ್ಮೆ ನೋಡಿ ಮಲಗಿದರೆ ಅವರಿಗೆ ಸಮಾಧಾನವಾಗುತ್ತಿತ್ತು. ಇಶಾ ಅಮ್ಮನ ಮಗಳಾದರೆ ಇಚ್ಚಾ ಅಪ್ಪನ ಮಗಳಾಗಿದ್ದಳು. ಇಚ್ಚಾ ಸ್ವಭಾವತಃ ಗಂಭೀರ ಸ್ವಭಾವದ ಧೈರ್ಯಸ್ಥ ಹುಡುಗಿ. ಇವತ್ತಿನಿಂದ ಈ ಹೃದಯವೇ ಬಯಸಿದೆ ನಿನ್ನನು ಹೊಸ ಕಥೆಯನ್ನು ಶಾನ್ವಿ ಕನ್ನಡ ಕಾದಂಬರಿ ಚಾನೆಲ್ನಲ್ಲಿ ಹಾಕುತ್ತಿದ್ದೇನೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.